ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ, ನಾನು ಪ್ರಶಾಂತ್. ಸ್ನೇಹಿತರೆ, ನಮ್ಮ ಒಂದು ಕರ್ನಾಟಕ ರಾಜ್ಯದ ಮೈಸೂರು ಅರಮನೆಯಲ್ಲಿರುವಂತ ಈ ಒಂದು ಅಂಬಾರಿ ಕಾಣಿಸ್ತಾ ಇಲ್ಲ. ಬರೋಬ್ಬರಿ ಒಂದು ದಿವಸ ಅಲ್ಲ, 2 ದಿವಸ ಅಲ್ಲ, 3 ದಿವಸ ಅಲ್ಲ, ಒಂದು ತಿಂಗಳಲ್ಲ, ಬರೋಬ್ಬರಿ 3 ತಿಂಗಳಿಂದ ಅಂಬಾರಿ ಕಾಣಿಸ್ತಾ ಇಲ್ಲ. ಕೆಲವು ಜನ ಕಮೆಂಟ್ನಲ್ಲಿ ತಿಳಿಸ್ಕೊಟ್ಟಿದ್ದಾರೆ, ಕಾಂಗ್ರೆಸ್ ಸರ್ಕಾರದವರು ಓದು ಮಾರಿದ್ದಾರೆ, ಅದ ನಂತರ ಈ ಒಂದು ಸರ್ಕಾರದಲ್ಲಿ ಹಣ ಇಲ್ಲ ಅಂತ ಹೇಳಿ ಓದು ಮಾರಿದ್ದಾರೆ. ಇನ್ನು ಕೆಲವು ಜನ ಕಮೆಂಟ್ ತಿಳಿಸ್ಕೊಟ್ಟಿದ್ದಾರೆ, ರಾಜರೇ ಇಲ್ಲೇ ದೂರ ಇಟ್ಟು ಬಂದಿದ್ದಾರೆ, ಅದ ನಂತರ ಕಳ್ಳತನ ಆಗಿದೆ, ದರೋಡೆ ಆಗಿದೆ ಅಂತ ಹೇಳಿ ತುಂಬಾ ಜನ ಕಮೆಂಟ್ನಲ್ಲಿ ತಿಳಿಸ್ತಾ ಇದ್ದಾರೆ. ನೋಡಿ, ಇದಕ್ಕೆ ಸಂಬಂಧಪಟ್ಟಂತೆ ಪ್ರತಿಯೊಂದು ಮಾಹಿತಿಯನ್ನ ತಿಳಿಸ್ಕೊಡ್ತಾ ಇರೋದು. ಸುಮಾರು 3 ತಿಂಗಳಾಯ್ತು ಈ ಒಂದು 750 ಕೆಜಿ ಚಿನ್ನದ ಅಂಬಾರಿ ಕಾಣಿಸ್ತಾ ಇಲ್ಲ. ಇದಕ್ಕೆ ಸಂಬಂಧಪಟ್ಟಂತೆ ಹಲವಾರು ಕಾರಣ ಇರ್ತವೆ, ಅದ್ರ ಬಗ್ಗೆ ತಿಳಿಸ್ಕೊಡ್ತಾನೆ. ಯಾಕೆ ಈ ಒಂದು ಅಂಬಾರಿ ಕಾಣಿಸ್ತಾ ಇಲ್ಲ, ಯಾರು ಕಳ್ಳತನ ಮಾಡಿದ್ದಾರೆ, ಎಲ್ಲಿ ಹೋಗಿದೆ, ಒಂದೊಂದಾಗಿ ತಿಳಿಸ್ಕೊಡ್ತಾನೆ. ಪ್ರತಿಯೊಂದು ಮಾಹಿತಿ ಇರತ್ತೆ, ವಿಡಿಯೋ ಕೊಡ್ತಾನೆ ನೋಡಿ. ಇದಕ್ಕೆ ಸಂಬಂಧಪಟ್ಟಂತೆ ಯಾವುದೇ ಒಂದು ನ್ಯೂಸ್ ಚಾನಲ್ದಲ್ಲಿ ಇದರದ್ದು ಸುದ್ದಿ ಕೂಡ ಬಂದಿಲ್ಲ, ಯಾವುದೇ ಒಂದು ನ್ಯೂಸ್ ದಲ್ಲಿ ಕೂಡ ಒಂದು ಪೇಪರ್ನಲ್ಲಿ ಕೂಡ ಇದರದ್ದು ಆರ್ಟಿಕಲ್ ಕೂಡ ಬಂದಿಲ್ಲ, ಯಾವುದೇ ಒಂದು ವೆಬ್ಸೈಟ್ದಲ್ಲಿ ಇದರ ಬಗ್ಗೆ ನ್ಯೂಸ್ ಕೂಡ ಕೊಟ್ಟಿಲ್ಲ, ಸರ್ಕಾರದ ಬಗ್ಗೆ ಯಾವುದೇ ಸುಳಿವು ಕೂಡ ಕೊಟ್ಟಿಲ್ಲ. ಮತ್ತು ಪೊಲೀಸ್ನವರಂತೂ ಗಪ್ಪ ಕೂತಿದ್ದಾರೆ, ಇದಕ್ಕೆ ಸಂಬಂಧಪಟ್ಟಂತೆ ಮಾತಾಡೇ ಇಲ್ಲ. ಬರೋಬ್ಬರಿ 3 ತಿಂಗಳಾಯ್ತು ಅಂಬಾರಿ ಕಾಣಿಸ್ತಾ ಇಲ್ಲ. ಬೇಕಾದ್ರೆ ಇವತ್ತೇ ಹೋಗಿ ಮೈಸೂರಿನಲ್ಲಿ ಅರಮನೆಯಲ್ಲಿ ಹೋಗಿ ನೋಡಿ ಅಂಬಾರಿ ಇದೆಯಲ್ಲ ಅಂತೇಳಿ ಪಡದೆ ಹಾಕ್ಬಿಟ್ಟಿದ್ದಾರೆ, ಕೆಂಪು ಪಡದೆ. ಅದಕ್ಕೆ ಸಂಬಂಧಪಟ್ಟಂತೆ ಜನರು ಏನು ಅರ್ಥ ಮಾಡ್ಕೋಬೇಕು, ಅಲ್ಲಿ ಅಂಬಾರಿ ಇಲ್ಲ. ಇದಕ್ಕೆ ಸಂಬಂಧಪಟ್ಟಂತೆ ತಿಳಿಸ್ಕೊಡ್ತಾ ಇರೋದು. ಪ್ರತಿಯೊಂದು ಮಾಹಿತಿ ಇರತ್ತೆ, ವಿಡಿಯೋ ಕೊಡ್ತಾನೆ ನೋಡಿ. ಪ್ರತಿಯೊಂದು ಯಾರು ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ಉಚಿತವಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ ಸ್ನೇಹಿತರೆ, ತುಂಬಾ ಜನ ಕೇಳುವಂತ ಪ್ರಶ್ನೆಗೆ Instagram ಈಗಾಗಲೇ ವಿಡಿಯೋ ಮಾಡಿ ತಿಳಿಸ್ಕೊಟ್ಟಿದ್ದೇವೆ. ಇದಕ್ಕೆ ಸಂಬಂಧಪಟ್ಟಂತೆ ಅದರಲ್ಲಿ ಕೇಳಿದರೆ ಕೆಲವು ಜನ ಕಾಮಿಡಿ ರೂಪದಲ್ಲಿ ಕೇಳಿದ್ರೆ, ಇನ್ನು ಕೆಲವು ಜನ ಸೀರಿಯಸ್ ಆಗಿ ಕೇಳಿದರೆ, ಅಂದ್ರೆ ಈ ಒಂದು ಮೈಸೂರು ಅರಮನೆ ಅಂಬಾರಿ ಕಾಣಿಸ್ತಾ ಇಲ್ಲ ಅಂದಾಗ ಇದೇ ಮೊಟ್ಟ ಬಾರಿಗೆ ಈ ರೀತಿಯಾಗಿ ಆಗತ್ತೆ ಅಂತ ಹೇಳಿ ತುಂಬಾ ಜನ ಅಂತ ಇದ್ರೆ, ರಾಜರು 3 ತಿಂಗಳು ಎಲ್ಲೇ ಓದಿ ಇಟ್ಟು ಬರ್ತಾರಂತೆ, ಕೆಲವು ಜನ 4 ತಿಂಗಳು ಓದಿ ಎಲ್ಲೇ ಇಟ್ಟು ಬರ್ತಾರಂತ ಹೇಳಿ. ಹೋದ ವರ್ಷ ಈ ರೀತಿಯಾಗಿ ಆಗಿದ್ದಲ್ಲ, ಇದೇ ವರ್ಷದಲ್ಲಿ ಯಾಕಾಯ್ತು ಅಂತ ತುಂಬಾ ಜನ ಕೇಳ್ತಾ ಇದ್ದಾರೆ. ನೋಡಿ, ಇದಕ್ಕೆ ಸಂಬಂಧಪಟ್ಟಂತೆ ನಿಮ್ಮದೇ ಆದಂತ ಪ್ರಶ್ನೆಗಳು ಇರ್ತಾವಲ್ಲ, ಕಮೆಂಟ್ನ ತಿಳಿಸಿ. ಅದಕ್ಕೆ ಸಂಬಂಧಪಟ್ಟಂತೆ ನೆಕ್ಸ್ಟ್ ವಿಡಿಯೋ ಮಾಡಿ ಸಂಪೂರ್ಣ ತಿಳಿಸ್ಕೊಡ್ತಾನೆ. ಒಟ್ಟಾರೆ ಈಗ ಬಂದಿರುವಂತ ಮಾಹಿತಿ ಪ್ರಕಾರ ಮೈಸೂರಿನಲ್ಲಿ ಈ ಒಂದು 3 ತಿಂಗಳಾಯ್ತು, ಬರೋಬ್ಬರಿ 3 ತಿಂಗಳಿಂದ ಅಂಬಾರಿ ಕಾಣಿಸ್ತಾ ಇಲ್ಲ, ಕಳ್ಳತನ ಆಗಿದೆ ಅಂತೇಳಿ ಒಂದು ನ್ಯೂಸ್ ಬರ್ತಾ ಇದೆ. ಇದೊಂದು ಮಾಹಿತಿ ಕ್ಲಿಯರ್ ಕಟ್ ಆಗಿ ತಿಳಿಸ್ಕೊಡ್ತಿದ್ದಾರೆ. ಕಳ್ಳತನ ಆಗಿದೆ, ಅಲ್ಲಿರುವಂತ ಅಧಿಕಾರಿಗಳೇ ಅದನ್ನ ಓದು ಮಾರಿದ್ದಾರೆ, ಈ ರೀತಿಯ ನ್ಯೂಸ್ ಬರ್ತಾ ಇದೆ. ಅದ ನಂತರ ಸರ್ಕಾರಕ್ಕೆ ಸಂಬಂಧಪಟ್ಟಂತೆ ಹಣ ಎಲ್ಲ, ಆ ಒಂದು ಹಣವನ್ನ ಸರ್ಕಾರಕ್ಕೆ ತಗೋ ಸಲುವಾಗಿ ಮಾರಿದ್ದಾರೆ, ಈ ರೀತಿಯ ನ್ಯೂಸ್ ಕೇಳಿ ಬರ್ತಾ ಇದೆ. ಇದಕ್ಕೆ ಸಂಬಂಧಪಟ್ಟಂತೆ ನಿಮ್ಮ ಅನಿಸಿಕೆ comment ಅಂತ ತಿಳಿಸಿ. ಮತ್ತಷ್ಟು ವಿಡಿಯೋ ಏನಾದ್ರೂ ಸಿಕ್ತಂದ್ರೆ ಅಲ್ಲಿರುವಂತ CCTV footage ಕೂಡ ಇದಾವಲ್ಲ, ಅದು ಲೀಕ್ ಆಗಿದ್ದಾವೆ. ಅದಕ್ಕೆ ಸಂಬಂಧಪಟ್ಟಂತೆ Instagram ದಲ್ಲಿ ಒಂದು ಕ್ಲಿಯರ್ ಕಟ್ ಆಗಿ ಲೈವ್ ಇರುವಂತ ವಿಡಿಯೋ ತಿಳಿಸ್ಕೊಟ್ಟಿದ್ದೇನೆ. ಆ ಒಂದು CCTV footage ಕೂಡ ಅಲ್ಲಿ ಕೊಟ್ಟಿದ್ದೇನೆ. ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ Instagram link ಇರತ್ತೆ, ಅಲ್ಲಿ ಹೋಗಿ ಅದನ್ನು ಚೆಕ್ ಮಾಡ್ಕೊಳ್ಳಿ. ಸುಮಾರು 3 ತಿಂಗಳಾಯ್ತು ಅಂಬಾರಿ ಕಾಣಿಸ್ತಾ ಇಲ್ಲ. ಇದಕ್ಕೆ ಸಂಬಂಧಪಟ್ಟಂತೆ ವಕೀಲರು ಕೂಡ ಮಾತಾಡಿದ್ದಾರೆ. ಈಗ ಸರ್ಕಾರ ತನಕ ತಲುಪೋ ತನಕ ವಿಡಿಯೋ ಶೇರ್ ಮಾಡಿ, ಅಲ್ಲಿ ತನಕ ಏನಾಗುತ್ತೆ ನೋಡ್ಬೇಕಾಗಿದೆ. ಬರೋಬ್ಬರಿ 3 ತಿಂಗಳಾಯ್ತು ಅಂಬಾರಿ ಕಳ್ಳತನ ಆಗಿದೆ ಅಂತೇಳಿ ನ್ಯೂಸ್ ಬರ್ತಾ ಇದೆ. ನಿಮ್ಮ ಅನಿಸಿಕೆ comment ಅಂತ ತಿಳಿಸಿ. ಇದ್ರ ಬಗ್ಗೆ ಮತ್ತಷ್ಟು ವಿಡಿಯೋ ಮಾಡಿ ಸಂಪೂರ್ಣ ತಿಳಿಸ್ಕೊಡ್ತೇನೆ.